ಈ ವಾರ್ನಿಂಗ್ ಎಲ್ಲ ಬೇಡ ಕ್ರಮ ಅಂಥೇಳಿ ವಿನಯ್ ಹೇಳಿದ್ದೆ ಯಾರಿಗೆ? ನೀವು ಗಮನಿಸಿರ್ಬೋದು, ನಿನ್ನೆ ಸ್ಟೇಜ್ನಲ್ಲಿ ಸುದೀಪ್ ಅವರ ಕೈಲಿ ಎರಡು ಕೈ ಇರುತ್ತೆ, ಅದು ಕಾರ್ತಿಕ್ ಮತ್ತು ಡ್ರೋನ್ ಪ್ರತಾಪ್. ಇಲ್ಲಿ ಡ್ರೋನ್ ಪ್ರತಾಪ್ ಅವರ ಕೈ ಇದ್ದಾಗ ಎಲ್ಲರೂ ಕೂಡ ಶಾಕ್ ಆಗುತ್ತೆ. ಸುದೀಪ್ ಅವರು ಕೂಡ ಒಬ್ಬೊಬ್ಬರಾಗಿ ಕೇಳ್ತಾರೆ. ಅಲ್ಲಿ ಇಶಾನಿ ಮತ್ತು ಬುಲೆಟ್ ಹಾಗೆ ಸ್ನೇಹಿತ್, ನಮ್ರತಾ ಇವ್ರ ಮುಖಗಳು ನೋಡಬೇಕಿತ್ತು ನೀವು. ಹೌದು, ಡ್ರೋನ್ ಪ್ರತಾಪ್ ಎರಡನೇ ಸ್ಥಾನದಲ್ಲಿ ಇದ್ದಾನೆ ಅಂದ ತಕ್ಷಣ ಶಾಕಲ್ಲಿ ಹೊಡೆದಂಗೆ ನಿಂತಿದ್ರು. ಎಕ್ಸ್ಪೆಕ್ಟ್ ಮಾಡಿದ್ರೆ ಆಯಿತು ಅಂದಾಗ, ಸೀರಿಯಸ್ಲಿ ಇಲ್ಲ ಸರ್, ಇದು ನಿಜವಾಗ್ಲೂ ಅನ್ಎಕ್ಸ್ಪೆಕ್ಟೆಡ್ ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಿದ್ರು. ಇಶಾನಿ ಮುಖ ಅಂತ ನೋಡೋಕ್ಕೆ ಆಗ್ತಾರೆ, ಎಲ್ಲಿ ಇವನೇ ಗೆದ್ದುಬಿಡ್ತಾನೋ ಅಂತ ಹೇಳಿ ಇದು ಅದು ಉರ್ಕಂಡೆ ಕೂತಿದ್ಲು. ಅವೆಲ್ಲ ನೀವು ಗಮನಿಸಿರ್ತೀರ. ಆದರೆ ವಿಷಯ ಏನಪ್ಪ ಅಂದರೆ ಡ್ರೋನ್ ಪ್ರತಾಪ್ ಖಂಡಿತ ಇಲ್ಲಿ ಗೆದ್ದಂಗೆ ಲೆಕ್ಕ. ಯಾಕೆಂತಂದರೆ ವಾರಕ್ಕೆ ಒಂದೂವರೆ ಲಕ್ಷದಂಗೆ ಅದು ಇಪ್ಪತ್ತೈದು ಲಕ್ಷ ಸಿಕ್ಕಿದೆ. ಜೊತೆಲಿ ಹತ್ತು ಲಕ್ಷ ಬಹುಮಾನ, ಒಂದು ಬೌನ್ಸರ್ ಬೈಕ್, ಬರೋಬ್ಬರಿ ಮೂವತ್ತೈದರಿಂದ ನಲವತ್ತು ಲಕ್ಷದಷ್ಟು ದುಡ್ಡು ಪ್ರತಾಪ್ಗೂ ಕೂಡ ಇಲ್ಲಿ ಸಿಕ್ಕಿದೆ ಅಂತಲೇ ನೀವು ಹೇಳ್ಬೋದು. ಇನ್ನು ಇಶಾನಿ ಸ್ನೇಹಿತರೆಲ್ಲ ಉರ್ಕಂಡು ಕೂತಿದ್ರು. ಅದಕ್ಕೆ ಹೊರಗಡೆ ಬಂದಾಗಲೂ ಕೂಡ ರಕ್ಷಕ್ ಮತ್ತು ಸ್ನೇಹಿತರು ಇಶಾನಿಗೆ ಎಲ್ಲರೂ ಉರ್ಸೋಕ್ಕೆ ಶುರು ಮಾಡಿದ್ರು ಅಲ್ಲಿ. ಓ ಇಶಾನಿ, ಡ- ಕಾಗೆ ಕಾಕ ಹೇಗಿತ್ತು, ಚೆನ್ನಾಗಿತ್ತು, ಸೂಪರ್ ಆಗಿತ್ತಲ್ವ ಅಂತ ಹೇಳಿ ಎಲ್ಲರೂ ಕೂಡ ಉರ್ಸಲೇ ಶುರು ಮಾಡಿದ್ದಾರೆ.